ಬೆಳವಣಿಗೆಯ ಒಂದು ಅನಿವಾರ್ಯ ಭಾಗವಾಗಿದೆ.
ನಮ್ಮ ಕೈಗಳಲ್ಲಿ ಅತ್ಯಂತ ವಿಶೇಷವಾದ ಮತ್ತು ಸಂಕೀರ್ಣವಾದ ಕೀಲುಗಳು ಇವೆ. ಈ ಕೀಲುಗಳು ನಮ್ಮ ಕೈಗಳಿಗೆ ಅದ್ಭುತವಾದ ಚಲನಶೀಲತೆ ಮತ್ತು ನಮ್ಯತೆಯನ್ನು ನೀಡುತ್ತವೆ. ಕೈಗಳು ಅನೇಕ ವಿಧದ ಕಾರ್ಯಗಳನ್ನು ಅತ್ಯಂತ ನಿಖರವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಲು ನಮಗೆ ಸಹಾಯ ಮಾಡ್ತವೆ. ಉದಾಹರಣೆಗೆ, ಸಣ್ಣ ವಸ್ತುಗಳನ್ನು ಹಿಡಿದುಕೊಳ್ಳುವುದು, ಬರೆಯುವುದು, ಚಿತ್ರಿಸುವುದು, ಭಾರವಾದ ವಸ್ತುಗಳನ್ನು ಎತ್ತುವುದು ಮತ್ತು ದೈನಂದಿನ ಜೀವನದ ಬಹುಪಾಲು ಚಟುವಟಿಕೆಗಳಿಗೆ ನಮ್ಮ ಕೈಗಳು ಅತ್ಯಗತ್ಯವಾಗಿವೆ.
ಈ ಕಾರಣದಿಂದಲೇ ನಮ್ಮ ಕೈಗಳು ನಮ್ಮ ದೈನಂದಿನ ಜೀವನದಲ್ಲಿ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ ಮತ್ತು ನಮ್ಮ ಎಲ್ಲಾ ಚಟುವಟಿಕೆಗಳಿಗೆ ಅನುವು ಮಾಡಿಕೊಡುತ್ತವೆ.
ಅಷ್ಟು ಎಲ್ಲವನ್ನೂ ನೀವು ನಿಜವಾಗಿಯೂ ಅನುಭವಿಸ್ತಿದ್ದೀರಾ ಎಂಬ ಒಂದು ಪ್ರಮುಖ ಪ್ರಶ್ನೆ ಬರುತ್ತದೆ, ಏಕೆಂದರೆ ಪ್ರತಿಯೊಬ್ಬರೂ ತಮ್ಮದೇ ಆದ ವಿಶಿಷ್ಟ ಸಾಧನಗಳನ್ನು ಹೊಂದಿರುತ್ತಾರೆ. ಚೆಲ್ಸಿ ಎಂಬವರು ಈ ಕುರಿತು ವಿವರವಾಗಿ ಪರಿಚಯಿಸುತ್ತಾರೆ. ಭೂಮಿಯ ಆಳವಾದ ತಳಭಾಗದಲ್ಲಿ ಮೈಕ್ರೋಫೋನ್ ಮೂಲಕ ಎಸೆಯಲ್ಪಟ್ಟಂತೆ ಇದು ಸ್ವಲ್ಪ ಹೆಚ್ಚು ಉದ್ದವಾಗಿಯೋ ಅಥವಾ ಬೇರೆ ಯಾವುದೇ ರೀತಿಯಲ್ಲಿಯೂ ಇರಬಹುದು, ಆದರೆ ಅದರ
ಮೂಲ ಉದ್ದೇಶ ಒಂದೇ ಆಗಿರುತ್ತದೆ. ಸಿವಣದ ಮುಖ್ಯ ಪಡೆ ಸೌಮ್ಯನರ್ಚರೆಯಲ್ಲಿ ಇದಕ್ಕೆ ಕಾರಣ ಇದೆ. ಅವನ ಬಳಿ ಹೊರಗಿನ ಅಧಿಕಾರಿಯೂ ಇದ್ದಾನೆ. ನೀವು ಟರ್ಕ್ ಕುಡಿಯಲ್ಲಿ ಹೊರಗೆ ಕಾಯ್ತಿರೋ ವಸ್ತುಗಳನ್ನ ಗೋಪ್ಯವಾಗಿ ಇರಿಸ್ಕೋಬೇಕು. ಡಿಸೈಪಲ್ಸ್ ಡಾಟ್ ಕಾಮ್ನಲ್ಲಿ ಕೇಪೇಶಸ್ ಕೋರ್ಟ್ ಎಂದು ಹೇಳ್ತಾರೆ.
ನಂತರ ಯಾವುದೇ ಅಡ್ಡ ಪರಿಣಾಮಗಳನ್ನು ತಪ್ಪಿಸಲು ಅಥವಾ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಲು ತಕ್ಷಣವೇ ಅತ್ಯಂತ ಎಚ್ಚರಿಕೆಯಿಂದ ಇರುವುದು ಅನಿವಾರ್ಯವಾಗಿದೆ. ಈ ಪ್ರಕ್ರಿಯೆಯು ಸೂಕ್ಷ್ಮವಾಗಿದ್ದು ಸರಿಯಾದ ಪ್ರಮಾಣ ಮತ್ತು
ಬಳಕೆಯ ನಂತರದ ಎಚ್ಚರಿಕೆಗಳು ಅತ್ಯಂತ ಮುಖ್ಯವಾಗಿವೆ. ಆದ್ದರಿಂದ ಈ ನಿರ್ದಿಷ್ಟ ಪೇಂಟ್ ಆಯಿಲ್ ಮತ್ತು ಅಕುಪಂಚರ್ ಚಪ್ಪಲಿಯ ಸಂಯೋಜನೆಯನ್ನು ಬಳಸಿದ ತಕ್ಷಣ
ಇದಕ್ಕಿಂತಲೂ ಮೇಲೂ ಕೆಲಸ ಮಾಡಕ್ಕೆ ಹಾಲಾಕಿ ಅದಕ್ಕೆ ಮೆಚ್ಚುಂಜರೊಂಬು ತೂದಿ ಈ ಸತ್ಯವನ್ನ ಮಾಡಿ ಹೋಗ್ತಾರೆ. ತೀರ್ಪು ಬ್ಲೀರ್ ಆರ್ಬ್ ನೆನಪಿಸ್ಕೊಳ್ಳಿ, ಬಿಡಿ ಕೊಡೋರು ಆ ಕಾಲದಿಂದ ಮಕ್ಕಳನ್ನ ಬಿಡಿಸಿ ಅಂತ್ಯದಿಂದ ತೂಗಬಹುದು ಎಂದು ಯೋಚಿಸುವ ಮೊದಲ ಬಲೆಯನ್ನ ಬೇರೆ ಯಾರಿಗಾದ್ರೂ ವ್ಯಕ್ತಿಗತವಾಗಿ ಕೊಳ್ಳಬಹುದು. ಅವರು ಇದ್ದ ಕೋರೆಮೆಂಕನ್ನ ತೆಗೆದುಕೊಳ್ಳಿ.
ಖಂಡಿತವಾಗಿಯೂ ನಾವೀಗ ಮಾತಾಡ್ತಿರುವ ವಿಷಯವು ಎರಡ್ ಸಾವಿರ ನಾಲ್ಕನೇ ಇಸ್ವಿಗೆ ಸಂಬಂಧಿಸಿದೆ. ಆ ವರ್ಷವು ಅನೇಕ ಪ್ರಮುಖ ಘಟನೆಗಳಿಗೆ ಸಾಕ್ಷಿಯಾಗಿತ್ತು ಮತ್ತು ಇತಿಹಾಸದಲ್ಲಿ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ನಾವು ಈ ನಿರ್ದಿಷ್ಟ ಸಮಯದ ಬಗ್ಗೆ ಹೆಚ್ಚು ವಿವರವಾಗಿ ಚರ್ಚಿಸಲು ಬಯಸ್ತೇವೆ, ಏಕೆಂದರೆ ಅದು ನಮ್ಮ ಪ್ರಸ್ತುತ ಚರ್ಚೆಗೆ ಆಧಾರವಾಗಿದೆ. ಎರಡ್ ಸಾವಿರ ನಾಲ್ಕು.